Davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಹೋಬಳಿ ಸಂತೆಬೆನ್ನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಾರ್ಡ್ ನಂಬರ್ ಎರಡು ವಿನಾಯಕ ನಗರದಲ್ಲಿ ಬಾಕ್ಸ್ ಚರಂಡಿಯನ್ನ ಸ್ವಚ್ಛಗೊಳಿಸಲು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಕಸದ ವಿಲೇವಾರಿ ಸಮಸ್ಯೆ ಮಾತ್ರ ಬಗೆಹರಿಸುತ್ತಿಲ್ಲ ಎಂದು ಅಲ್ಲಿನ ಸಾರ್ವಜನಿಕರು ಆರೋಪ ಮಾಡಿದ್ದಾರೆ. ಚರಂಡಿಯಲ್ಲಿನ ಪ್ಲಾಸ್ಟಿಕ್ ಕವರ್ ತ್ಯಾಜ್ಯ ಸುರಿಯುವುದರಿಂದ ನೀರು ಸರಾಗವಾಗಿ ಹರಿಯುತ್ತಿಲ್ಲ. ಪರಿಣಾಮ ನೀರು ಅಲ್ಲೇ ಮಡುಗಟ್ಟಿ ಸೊಳ್ಳೆಗಳ ಹಾವಳಿ ಹೆಚ್ಚಾಗುತ್ತಿದೆ. ಇದರಿಂದ ಅನೇಕ ರೋಗಗಳು ಹರಡುವ ಭೀತಿ ಜನತೆಯಲ್ಲಿ ಮನೆ ಮಾಡಿದೆ. ಇದನ್ನ ಖಂಡಿಸಿ ಶಾಲಾ ಶಿಕ್ಷಕರಾದ ನಾಗರಾಜ್ ಟಿ ಮತ್ತು ಕವಿತಾ ಕೆಜಿ, ಪುಷ್ಪಾ, ಶಾರದಮ್ಮ, ಲೀಲಾ ಸಂತೆಬೆನ್ನೂರಿನ ಸಮಸ್ಯೆ ಗ್ರಾಮದಲ್ಲಿ ಇಷ್ಟಿದ್ರೂ ಗ್ರಾಮಕ್ಕೆ ಬಾರದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಸ್ಥಳೀಯ ಶಾಸಕರು, ಜನಪ್ರತಿನಿಧಿಗಳು ಗ್ರಾಮದ ದುಸ್ಥಿತಿ ಏನು ಎಂಬುದರ ಬಗ್ಗೆ ಗಮನ ಹರಿಸಬೇಕಿದೆ ಎಂದು ಆರೋಪ ಮಾಡಿದ್ದಾರೆ.
ಪುಷ್ಪ ಪುಷ್ಪಲತಾ.
ಪುಷ್ಪ.
ಪುಷ್ಪ, ಏನು ಸಮಸ್ಯೆ ಆಗೈತೆ ಹೇಳ್ರಿ ಇಲ್ಲಿ.
ಏನ್ ಸಮಸ್ಯೆ? ಚರಂಡಿದೇ ಸಮಸ್ಯೆ.
ಎಷ್ಟು ದಿನ ಆಯಿತು?
ಜಂಗಲ್ ಕೆಲಸ ಐತೆ.
ಎಷ್ಟ್ ದಿನ ತಪ್ಪ? ಈಗ ಒಂದು ಈಗ ಹೆಚ್ಚು ಕಡಿಮೆ ಒಂದು ವರ್ಷದ ಬಟ್ಟಿಗೆ ಬಂತು.
ಒಂದ್ ಎರಡು ವರ್ಷ ಎರಡು ವರ್ಷ ಎರಡು ವರ್ಷ ತಗೊಂಡು ಈಗ.
ಜಂಗಲ್ ಕೆಲಸ ಐತಪ್ಪ.
ಹಾ, ಒಂದ್
ಚರಂಡಿ ಚರಂಡಿ ಆದಾಗಿಂದ ಯಾರೂ ಬಂದಿಲ್ಲ.
ಬಂದಿಲ್ಲ.
ಯಾರು ಅದೇ ಆಸಿಫೊಬ್ಬನ ಒಂದು ಅಲ್ಪಟನ ತೆಗೆದೋಗಿದ್ದ ನೋಡಪ್ಪ, ಅಷ್ಟೇ.
ಹ್ಞೂ, ಅದಾದ್ಮೇಲೆ ಮತ್ತೆ ಯಾರೂ ಬಂದಿಲ್ಲ.
ಆ ಯಾರು ಇಲ್ಲ.
ಮೆಂಬರ್ಗಳು ಯಾರೂ ಬರಲ್ಲ.
ಇಲ್ಲ.
ಆ
ನಿಮ್ಮ ಮೆಂಬರ್ಗಳು
ನೋಡೋದೇ ಇಲ್ಲ ಯಾರು.
ಯಾರಿಲ್ಲ. ಶ್ರೀಮಂತ ಏರಿಯಾ ಅಂತ ಕಟ್ಟಿಬಿಟ್ಟಿದಾರೆ ಇದಕ್ಕೆ.
ಏರಿಯಾಗೆ ಹ್ಞೂ ಈ
ಅವ್ರು ಅವ್ರು ದುಡ್ಡು ದುಡ್ಡು ಕೊಟ್ಟಿದ್ರಲ್ಲ, ಅದಕ್ಕೆ ಶ್ರೀಮಂತರ ಏರಿಯಾ ಅಂತ ಕಟ್ಟಿದಾರೆ.
ಪಿ ಡಿ ಒನೂ ಬರಲ್ಲ ಈ ಕಡೆಗೆ.
ಆ ಯಾರು
ಪಿ ಡಿ ಒನು ಯಾರೂ ಬರಲ್ಲ.
ಇದುವರೆಗೂ ಬಂದಿಲ್ಲ ಬಿಡ್ರಿ.
ಬಂದಿಲ್ಲಪ್ಪ.
ಹೌದಾ? ನೀರಿನ ಸಮಸ್ಯೆ ಇದೆಯಾ?
ನೀರಿಂದ ಸಮಸ್ಯೆ ಐತೆ, ಚರಂಡಿ ಸಮಸ್ಯೆ ಐತೆ ಏನಪ್ಪ.
ನೆಲ್ಲಿದೈತೆ.
ಹ್ಞೂ,
ಗಿಡ ಗಂಟಿ ಎಲ್ಲ ಬೆಳ್ಕೊಂಡವಲ್ಲಿ.
ಹಾ.
ಕಸ ಹಾಕಕ್ಕೆ ಗಾಡಿ ಬರುತ್ತಾ?
ಹಾ,
ಬೆಳಗ್ಗೆ ಹೊತ್ತು ಕಸ ಹಾಕೋದು ಗಾಡಿ
ಇಲ್ಲ ಇಲ್ಲ ಇಲ್ಲ, ಒಂದ್ ಒಂದ್ಸಲ ಬಂದಿಲ್ಲ ಬಿಡ್ರಿ.
ಏನಿಲ್ಲ.
ಏನು ಬರುತ್ತೆ?
ಕಸ ಹಾಕ ಗಾಡಿನೇ ಇಲ್ಲ. ಆಗ ಅದೇ ಪುನಃ ಬೀಳ್ಬಿಟ್ಕೊಂಡನೆ ಅಲ್ಲಿ ಹೋಗಿ ಹೋಗಿ ಹಾಕಿ ಬರ್ತೀವಿ.